ತಾಳಿಕೋಟಿ ಸದ್ಭಕ್ತರು ಕೂಡಿಕೊಂಡು ನಾವು ಈ ಪ್ರತಿಭಟನೆ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೀವಿ ಬಂಧುಗಳೇ. ಕನೇರಿ ಶ್ರೀ ಅಂದ್ರ ಹೆಂಗಂದ್ರ ಭಾರತದ ಸಂಸ್ಕೃತಿಯ ಸಂತರವರು, ಸಾವಯವ ಕೃಷಿಯ ರೈತರ ಬೆನ್ನೆಲುಬಿನ ಸಂತರು ಕನೇರಿಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು. ನೋಡಬೇಕು, ಧರ್ಮ ಆದವರನ್ನ, ಧರ್ಮ ಮತಾಂತರ ಆದವರನ್ನ ಸುಮಾರು ವರ್ಷಕ್ಕೆ ಎರಡು ಸಾವಿರ ಮೂರು ಸಾವಿರ ಮಂದಿಗಳನ್ನ ಕರೆಸಿ ಮಥೋ ಮತಾಂತರ ಮಾಡಿಕೊಂಡು ಘರ್ ವಾಪಸಿ ಮಾಡಿರುವಂತಹ ಶಕ್ತಿ ಯಾವುದಾದ್ರೂ ಇದ್ರ ಇಡೀ ಅಲ್ಲಿ ಕನೇರಿ ಶ್ರೀಗಳಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡಬೇಕು ಬಂಧುಗಳೇ. ಕನೇರಿ ಶ್ರೀಗಳ ಅಂದ್ರ ಏನ್ ಆಗಬಿಟ್ಟದ ಈಗ ಅಂದ್ರ ಅವರಿಗೆ ನಡಕ ಹುಟ್ಟು ಬಿಟ್ಟಿದೆ. ಭಾರತದ ಸಂಸ್ಕೃತಿಯನ್ನ, ಭಾರತದ ಪರಂಪರೆಯನ್ನ, ಹಿಂದೂ ಸನಾತನ ಹೆಮ್ಮೆಯನ್ನ ಮುಂದೆ ತರುವಂತ ವ್ಯಕ್ತಿ ಇಡೀ ಜಗತ್ತಿನಲ್ಲಿ ನಮ್ಮ ಕರ್ನಾಟಕದ ಒಬ್ಬ ಒಬ್ಬ ಸಂತ ಕಾಡಸಿದ್ದೇಶ್ವರ ಸ್ವಾಮಿಗಳು. ಅವ್ರ ನಿರ್ಬಂಧನೆ ಏರಿದ್ರ ಈ ಸಂಸ್ಕೃತಿ ಸಂಸ್ಕಾರ ಹಾಳಾಗ್ತದಂತ ಇವೆಲ್ಲ ಕಾರ್ಯಕ್ಕ ಸರ್ಕಾರ ಒತ್ತು ಕೊಡ್ತಾ ಇದೆ. ಇವತ್ತು ಸರ್ಕಾರ ಏನ್ ಮಾಡಾಕತ್ತಿದೆ? ನಾವೆಲ್ಲರೂ ಧಿಕ್ಕಾರವನ್ನ ಹಾಕಬೇಕಾಗುತ್ತ ಬಂಧುಗಳೇ. ಇವತ್ತು ನೋಡ್ರಿ, ಸ್ವಾಮಿಗಳನ್ನ ನಿರ್ಬಂಧನೆ ಹೇರುವಂತದ್ದು ಬಹಳ ಖಂಡನೀಯವಾದಂತದ್ದು. ಸ್ವಾಮಿಗಳು ಬೋಧನೆಯ ಮೂಲಕ ಸಾಮಾಜಿಕ ಸಾಮರಸ್ಯವನ್ನ ಮತ್ತು ಸಮಾಜ ಸುಧಾರಣೆ ಮಾಡುವಂತ ಗುರುಗಳನ್ನ ನಿರ್ಬಂಧನೆ ಹೇರ್ತಾರಂದ್ರ ಈ ಸರ್ಕಾರ ಎಂತ ಸರ್ಕಾರ ಮಾಡ್ತಾ ಇದೆ. ಇವತ್ತು ಸರ್ಕಾರ ಕರ್ನಾಟಕದಲ್ಲಿ ಅಭಿವೃದ್ಧಿ ಕೆಲಸ ಕುಂಠಿತಗೊಳಿಸಿ ಸ್ವಾಮಿಗಳಾಯ್ತು, ಜಾತಿ ಆಯ್ತು, ಮತ ಆಯ್ತು, ಧರ್ಮ ಆಯ್ತು ಅಂತ ಹೇಳಿ ಧರ್ಮ ಒಡೆಯುವಂತ ಕೆಲಸ ಇವತ್ತಿನ ಸರ್ಕಾರ ಮಾಡ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ನಾವು ತಿಳಿಸುವುದೇನಂದ್ರ, ಯಾವ ನಿರ್ಬಂಧನೆ ಹೇರಿದರೆ ಬಾಗಲಕೋಟೆ ಮತ್ತು ಬಿಜಾಪುರಕ್ಕ ನಮ್ಮ ಶ್ರೀಗಳನ್ನ ನಿರ್ಬಂಧನೆಯನ್ನು ವಾಪಸ್ ಪಡೆದು ಗೌರವಯುತವಾಗಿ ಅವರಿಗೆ ಸನ್ಮಾನದ ಮೂಲಕ ನಿರ್ಬಂಧನೆಯನ್ನ.